ಕುರುಕ್ಷೇತ್ರದ ಪವಿತ್ರ ಯುದ್ಧ ಭೂಮಿಯಲ್ಲಿ ಮುಂಜಾನೆಯ ಬಂಗಾರದ ಬೆಳಕು ಧೂಳಿನ ಮಧ್ಯೆ ಪ್ರಕಾಶಿಸುವಾಗ ಒಬ್ಬ ಅನನ್ಯ ಯೋಧ ನಿಂತಿದ್ದಾನೆ. ಅವನೇ ಅರ್ಜುನ. ವಿಧಿಯಿಂದ ಜನಿಸಿದವನು, ಇಂದ್ರನ ಪುತ್ರ ಅರ್ಜುನ, ಶಿಸ್ತಿನಿಂದ ರೂಪುಗೊಂಡವನು, ಭವಿತವ್ಯದ ನಿರ್ಮಾಣಕ್ಕಾಗಿ ಆಯ್ಕೆಗೊಂಡವನು. ಅವನ ಬಾಹುಗಳಲ್ಲಿ ಪರ್ವತಗಳಷ್ಟು ಶಕ್ತಿ ನೆಲೆಗೊಂಡಿದೆ. ಅವನ ಕೈಗಳಲ್ಲಿ ದಿವ್ಯ ಗಾಂಡೀವ ಧನುಸ್ಸು ಝಂಕರಿಸುತ್ತದೆ. ಸಾಮಾನ್ಯ ಮನುಷ್ಯನಿಂದ ನಿಯಂತ್ರಿಸಲು ಅಸಾಧ್ಯವಾದ ಶಸ್ತ್ರ. ಅವನ ಕೈಯಲ್ಲಿನ ಶಕ್ತಿ ಗುರಿಯೊಂದಿಗೆ ಒಂದಾಗುತ್ತದೆ. ಮಿಂಚಿನಷ್ಟು ತೀಕ್ಷ್ಣವಾದ ದೃಷ್ಟಿ ಮತ್ತು ಅಚಲ ಏಕಾಗ್ರತೆಯೊಂದಿಗೆ ಅವನ ಬಾಣಗಳು ಎಂದಿಗೂ ವಿಫಲವಾಗುವುದಿಲ್ಲ. ಒಂದೇ ಉಸಿರಿನೊಳಗೆ ಇತರರು ಕಾಣಲಾರದ ಗುರಿಯನ್ನು ಅವನು ತಾಕುತ್ತಾನೆ. ವೇಗ, ನಿಖರತೆ, ಪರಿಪೂರ್ಣತೆ. ಆದರೆ ಅರ್ಜುನನು ಎದುರಿಸುವ ಮಹತ್ತರ ಯುದ್ಧವು ಅವನ ಮುಂದೆಯಲ್ಲ, ಅವನ ಮನಸ್ಸಿನ ಒಳಗೇ ಇದೆ. ಸಂಶಯ ಮತ್ತು ಮೌನದ ಕ್ಷಣಗಳಲ್ಲಿ ಅವನು ಕೃಷ್ಣನ ಕಡೆ ತಿರುಗುತ್ತಾನೆ. ಆತನ ಶಾಂತ ಧ್ವನಿಯೇ ಅವನ ಮಾರ್ಗದೀಪವಾಗುತ್ತದೆ. ಶಕ್ತಿ ಮರಳಿ ಉಕ್ಕುತ್ತದೆ, ಭಯ ಕರಗುತ್ತದೆ. ಕರ್ತವ್ಯವೇ ಮಾರ್ಗವಾಗಿಯೂ ಸತ್ಯವೇ ಕವಚವಾಗಿಯೂ ಅರ್ಜುನ ಮತ್ತೊಮ್ಮೆ ಏಳುತ್ತಾನೆ. ಅವನ ಶಕ್ತಿ ವಿಧಿಯ ಮೇಲೆ ಬಿಡುಗಡೆಗೊಂಡಾಗ ಯುದ್ಧ ಭೂಮಿ ಕಂಪಿಸುತ್ತದೆ. ಅವನು ದ್ವೇಷಕ್ಕಾಗಿ ಹೋರಾಡುವುದಿಲ್ಲ, ಗರ್ವಕ್ಕಾಗಿ ಹೋರಾಡುವುದಿಲ್ಲ, ಧರ್ಮಕ್ಕಾಗಿ ಅವನು ಹೋರಾಡುತ್ತಾನೆ. ಇವನೇ ಅರ್ಜುನ, ಇತಿಹಾಸದ ಮಹಾನ್ ಧನುರ್ಧಾರಿ.